ಈಗ ನನ್ನ ವಿಷಯನೇ ನೀವು ತಗೊಳ್ಳಿ, ಇದು ನನಗೇನು ಹೊಸದಲ್ಲ. ಈ ಆನ್ಲೈನ್ ಟ್ರೋಲಿಂಗ್ ಅನ್ನೋದಿರಲಿ, ಮಹಿಳೆಯರ ಬಗ್ಗೆ ಒಂದು ಕೀಳ್ತನದ ಮಾತುಗಳಿರಲಿ, ಒಂದು 5-6 ವರ್ಷಗಳಿಂದ ನಾನು ಸಾಕಷ್ಟು ಫೇಸ್ ಮಾಡಿದ್ದೀನಿ, ಅಷ್ಟಿಷ್ಟಲ್ಲ. ನನ್ನ ಮೇಲೂ ಒಂದು ಫಿಸಿಕಲಿ ಒಂದು ಹಲ್ಲೆ ನಡೆದಿತ್ತು KR ನಗರದಲ್ಲಿ. ಆವಾಗಲೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಈವರೆಗೂ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ. ಈವರೆಗೂ ಆ ತಪ್ಪಿಸ್ತರನ್ನ ಪೊಲೀಸ್ ಅರೆಸ್ಟು ಮಾಡಿಲ್ಲ, ಯಾವ ರೀತಿಯ ಒಂದು ಜಸ್ಟಿಸು ಕೊಡಿಸ್ಲಿಲ್ಲ. ಹಾಗಾಗಿ ಇಂತಹ ವಿಷಯಗಳನ್ನ ನಡೀದೇ ಇರೋಕ್ಕೆ ಖಂಡಿತ ಸೋಷಲ್ ಮೀಡಿಯಾ ಅನ್ನೋದನ್ನ ನಾವು ಎಲ್ಲಿಗೆ ಬಳಸ್ಬೇಕು, ಯಾವುದಕ್ಕೆ ಬಳಸ್ಬೇಕು ಅನ್ನೋದು ನಮ್ಮಲ್ಲಿ ಯುವತೆನೂ ಯೋಚನೆ ಮಾಡಬೇಕು. ಈ ಜನ್ರೇಷನ್ ಇದೆಯಲ್ಲ, ಬಹಳ ಅದನ್ನ ಏನೋ ಒಂದು ಬೇರೆಯವ್ರನ್ನ ಟಾರ್ಗೆಟ್ ಮಾಡೋಕೆ ಒಂದು ವೆಪನ್ ಅಂತ ಅನ್ಕೊಂಡಿದ್ದಾರೆ. ಬಟ್ ಈ ಇವತ್ತಿನ ಕಾಲಕ್ಕೆ ನೀವು ಯಾವುದೇ ಒಂದು ಅನಾಮಕರಾಗಿ ಅಥವಾ ಅನಾನಿಮಸ್ ಆಗಿ ನಾವೇನೋ ಪೋಸ್ಟ್ ಮಾಡ್ತಾ ಇದೀವಿ ಅಂತ ಅವ್ರು ಅನ್ಕೊಂಡಿರ್ಬೋದು. ಬಟ್ ಅದನ್ನ ಪತ್ತೆ ಮಾಡಿ ಕಂಡುಹಿಡಿದು ಟ್ರೇಸ್ ಮಾಡಿ ಅವ್ರನ್ನ ಹಿಡಿಯೋ ಅಂತ ಕೆಪಾಸಿಟಿ ನಮ್ಮ ಟೆಕ್ನಾಲಜಿ ಆವರೆಗೂ ಡೆವಲಪ್ ಆಗಿದೆ. ಸೊ ಎಲ್ಲರೂ ಹುಷಾರಾಗಿರ್ಬೇಕು. ಏನೋ ಒಂದು ಭಾವುಕರಾಗಿ ಯಾರೋ ನಮ್ಮ ಇವ್ರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಈ ರೀತಿ ಮಾತಾಡಬೇಕು ಅನ್ನೋದಾದ್ರೆ ಅವರ ಲೈಫ್ನ ಅವ್ರು ಹಾಳು ಮಾಡ್ಕೊಂಡಾಗ ಅದನ್ನ ಯಾರು ಮಾಡಕ್ ಹೋಗ್ಬಾರ್ದು.